ಧರ್ಮಸ್ಥಳದ್ದು ಮುಚ್ಕೊಂಡು ಬಂದ್ಬಿಟ್ರು. ಬೇರೆ ಬೇರೆ ಮೇಲೆ ಖಾತೆ ಎತ್ಕೊಬತ್ತವ್ರೆ, ಅದ್ರ ಬಗ್ಗೆ ಯಾರೂ ಮಾತಾಡ್ತಾ ಇಲ್ಲ. ಅಷ್ಟು ಜನ ಅಧಿಕಾರಿಗಳಿದ್ದುವೆ ಅಷ್ಟು ಕೊಲೆಗಳನ್ನ ಮಾಡಿ ರೇಪ್ ಮಾಡಿ ಸಾಯಿಸವ್ರೆ ಅಂದರೆ ಒಂದು ಗಾರ್ವೆ ಸಿಕ್ಕೈತಾ?
ಒಂದು ಪೊಲೀಸ್ ಕೇಸ್ ಆಗಿಲ್ಲ, ಅಷ್ಟು ಕೇಸ್ ಆಗಿದ್ರು.
ಅಷ್ಟು ಹೆಣ್ಣು ಮಕ್ಕಳು, ನಮ್ಮನೆ ಹೆಣ್ಮಕ್ಳೇ ಆಗಲಿ ಬೇರೆ ಹೆಣ್ಮಕ್ಳೇ ಆಗಲಿ, ಹೆಣ್ಮಕ್ಳು ಹೆಣ್ಮಕ್ಳೇ ಈ ಥರ ಕೆಲಸ ಮಾಡ್ತೀವ್ರೆ. ಅದು ಯಾವ ಹೆಂಗೆ ಹೆಂಗೆ ಡೈವರ್ಟ್ ಮಾಡ್ತಾವ್ರೆ ಅನ್ನೋದನ್ನ ಮಾಧ್ಯಮದಲ್ಲಿ ಎಲ್ಲ ಇದರಲ್ಲೂ ಗೊತ್ತಾಯ್ತೈತೆ. ಯಾರ್ದೋ ಒಬ್ರದ್ದು ಎತ್ಕೊಳ್ಳೋದು, ಯಾರ್ದೋ ಇನ್ನೊಬ್ರದ್ದು ಎತ್ಕೊಬರೋದು, ಅದ್ರ ಬಗ್ಗೆ ಕರೆಕ್ಟಾಗಿ ಮಾಡಿ. ಯಾಕೆ ನಿಮ್ಗೆ ಅಧಿಕಾರ ಇಲ್ವಾ, ತಾಕತ್ತಿಲ್ವಾ, ಧೈರ್ಯ ಇಲ್ವಾ? ಡಿಪಾರ್ಟ್ಮೆಂಟಲ್ಲಿ ಹಾಕಿದ್ದೀರಾ?
ಸಾಕ್ಷಿದಾರ
ಅಧಿಕಾರಿಗಳು ರಾಜಕಾರಣಿಗಳನ್ನೆಲ್ಲ ಬಿಟ್ಟಾಕಿ ಎತ್ಕೊಬನ್ನಿ, ಅವ್ರನ್ನ ಒಳಗಾಕಿ. ನಿಮ್ಗೆ ಯಾರು ಇಂಪ್ಲೇಸ್ ಮಾಡ್ತಾರೆ ಅವ್ರನ್ನ ಎತ್ತು ಒಳಗಡೆ ಹಾಕಿ ಹಾಕಿ ಅವ್ರಿಗೆ ಒಳಗಡೆ ಕೇಸ್. ರಾಜಕಾರಣಿಗಳು ಎಲ್ಲ ರಾಜಕಾರಣಿಗಳು ಇದಕ್ಕೆ ಮಿಂಗಲ್. ಹಿಂದೆ ಯಾರ್ಯಾರು ರಾಜಕಾರಣಿಗಳು ಆಡ್ಕೊಬಂದವ್ರೆ, ಹತ್ತು ವರ್ಷ ಹದಿನೈದು ವರ್ಷ ಮಿನಿಸ್ಟ್ರಾಗಿ ಜೀವನ ಮಾಡ್ಕೊಬಂದವ್ರೆ, ಅವ್ರುಗಳೇ ಸಪೋರ್ಟ್ ಇದೆಲ್ಲ. ಇದನ್ನೇನು ಮಾಡಬೇಕು, ಅದನ್ನು ಸೈಡಿಗೆಲ್ಲ ಮರೆಸ್ತಾವ್ರಲ್ಲ, ಅದನ್ನು ಬಿಟ್ಬಿಡ್ಬೇಕು. ಅವ್ರನ್ನ ಪೂರ್ತಿಯಾಗಿ ಎತ್ಕೋಬೇಕು. ಎತ್ಕೊಬಂದು ನಾಲ್ಕು ಜನಕ್ಕೆ ಜ ಪಬ್ಲಿಕ್ಕಿಗೆ ತೋರಿಸ್ಬೇಕು, ಯಾರು ಏನು ಏನು ಮಾಡಿದ್ರು, ಇವತ್ತಿನ ಸರ್ಕಾರ ಏನು ಮಾಡ್ತೈತೆ, ಗೌರ್ಮೆಂಟ್ ಟ್ರಾಫಿಕ್ ಪೊಲೀಸಲ್ಲಿ ಕ್ರೈಮವರಾಗಲಿ, ಕ್ರೈಮ್ನವ್ರು ಇದನ್ನು ಭಾಳ ಮುತುವರ್ಜಿಯಾಗಿ ತಗೊಂಡು ಎಂತೆಂಥ ಆಫೀಸರ್ಸ್ ಇಲ್ಲ.
ಬಡವ ಏನಾರು ಮಾಡಿದ್ರೆ ಎಫ್ I R ಅಷ್ಟಾಗಿದ್ರೆ ಒಂದು ಎಫ್ I R ಮಂಡ್ಯದಲ್ಲಿ.
ನಮ್ಮ ಎಸ್ ಪಿ ಸಾಂಗ್ಲಿ ಏನೋ ಇರಲಿಲ್ವೇ? ಎಂತೆಂಥ ಕೇಸ್ನ ಹಿಡಿದ್ರು ಅವರು? I P S ಅವ್ರು ಇರಲಿಲ್ವೇ ಸರ್?
ಈ ಒಂದು ವಿಚಾರಕ್ಕೆ ನ್ಯಾಯ ಸಿಗುತ್ತೆ ಅಂತ ಅನ್ಸುತ್ತೆ ಸರ್?
ಇದನ್ನು ಡೈವರ್ಟ್ ಮಾಡ್ತಾ ಇರ್ಬೇಕಾದ್ರೆ ಇದು ಧರ್ಮಸ್ಥಳಕ್ಕೆ ನ್ಯಾಯ ಸಿಗಲ್ಲ ಸರ್.
ಇದು ನ್ಯಾಯ ಸಿಗ ಧರ್ಮಸ್ಥಳ ನ್ಯಾಯ ಸಿಗಲ್ಲ
ಇದು ಇದು ದೊಡ್ಡ ದೊಡ್ಡ ಕೈವಾಡಗಳಿದೆ.
ಸರ್. ನ್ಯಾಯ
ಇದು ನ್ಯಾಯ ಸಿಗಬೇಕು ಅಂತಂದರೆ ದೊಡ್ಡ ದೊಡ್ಡ ಕೈವಾಡಗಳು ಆಗ್ತಾವೆ ನೋಡಿ, ಅವನ್ನ ಬದಲು ಬ ಗೌಚ್ಕೋಬೇಕು. ಅವನ್ನ ಒಳಗಡೆ ಹಾಕಿದಾಗ ಗೊತ್ತಾಗೋದು ಏನು ಅಂತ. ಇವತ್ತು ಪಬ್ಲಿಕ್ಕು ಹೆಂಗೆ ಅನುಭವಿಸ್ತಾ ಇದೆ ಅಂತ ಪಬ್ಲಿಕ್ಕಿಗೆ ಮಾತ್ರ ಗೊತ್ತು. ಈಗ ಅಧಿಕಾರ ಇದೆ, ದುಡ್ಡು ಐತೆ, ಮಜಾ ಐತೆ, ಮಾಡ್ತಾರೆ. ಸಾಧಾರಣವ್ರು ಯಾರು ಭಯ ಪಡ್ತಾರೆ? ಕೂಲಿ ಮಾಡೋರಾಗಲಿ, ಒಬ್ಬ ಆಟೋ ಡ್ರೈವರ್ ಆಗಲಿ, ಒಬ್ಬ ಯಾವುದೇ ಒಬ್ಬ ಮಿಡ್ಲ್ ಕ್ಲಾಸವನು ಬೆಚ್ತಾನೆ. ಹೈ ಲೆವೆಲ್ ಇರೋರಿಗೆ ಈ ಶಿಕ್ಷೆಗಳು ಆಗಬೇಕು. ಇನ್ನೊಬ್ಬ ನೆಕ್ಸ್ಟು ಮಾಡಬಾರ್ದು. ಏ ಅವ್ರಿಗೆ ಹಿಂಗಾಗೈತೆ, ನಮ್ಮದು ಪರಿಸ್ಥಿತಿ ಯಾಕೆ ನಾಳೆ ಸಹ ಹೆಚ್ಚಿಸ್ಕೊ.
ನಿಮ್ಗೇನು
ಯಾರು ಮಿನಿಸ್ಟ್ರು ಮಕ್ಕಳೇ ಆಗಿರಲಿ ಸರ್, ಅವ್ರು ಎಂಥವ್ರೇ ಆಗಿರಲಿ, ಯಾವ ಆಫೀಸರ್ ಮಕ್ಕಳೇ ಆಗಿರಲಿ, ಇದನ್ನು ಹೆಚ್ಚಿಸ್ಕೋಬೇಕು.
ಎಚ್ಚರಿಕೆ ಗಂಟೆ.
ಇದನ್ನು ಈ ಸರ್ಕಾರ ಏನು ಮಾಡಬೇಕು, ಅದಕ್ಕೆ ಬಿಟ್ಬಿಡ್ಬೇಕು, ನ್ಯಾಯ ಕೊಡಿಸ್ಬೇಕು ಜನಕ್ಕೆ. ಅವ್ರ ಹೆಣ್ಮಕ್ಳುಗಳು ಇವತ್ತು ಕಳ್ಕೊಂಡವ್ರಲ್ಲ, ಆ ಮನೆ ಕುಟುಂಬಗಳಿಗೆ ನ್ಯಾಯ ಕೊಡಬೇಕು. ಇದು ನಮ್ಮ ಅನಿಸಿಕೆ.
ಒಟ್ಟಿನಲ್ಲಿ ಈ ಒಂದು ವಿಚಾರಕ್ಕೆ ಬೇಜಾರು ಇದೆಯಾ ಸರ್? ಯಾಕಂದ್ರೆ ಇಷ್ಟೊಂದೆಲ್ಲ ಕೇಳ್ಕೊಬೇಕು, ಮಾತಾಡ್ಬೇಕು ಅಂತಂದ್ರು.
ಸಖತ್ ಬೇಜಾರಾಗುತ್ತೆ ಸರ್, ಸರ್ ಸಖತ್ ಬೇಜಾರಾಗುತ್ತೆ. ಅದನ್ನ ನೋಡ್ತಿದ್ರೆ ಹೆಣಗಳು ಬಾಡಿನ ತೆಗಿತಾ ಇರ್ಬೇಕಾರೆ ಆ ಮೂಳೆನ ಅವ್ರ ತಂದೆ ತಾಯಿ ಏನು ಸಾಕು ಕಷ್ಟಪಟ್ಟು ಸಾಕಿರ್ಬೇಕು ಯೋಚನೆ ಮಾಡಿ.
ಪ್ರಧಾನಿ ಮೊಮ್ಮಗ ಮಾಡೋಣ ಬೇಜಾರಾಗಲ್ಲ ಸರ್.
ಕೂಲಿ ಮಾಡೋ ಆ ಕಡೆ ಎಲ್ಲ ಭಾಳ ಕಷ್ಟ ಇದೆ ಸರ್, ತುಂಬ ಕಷ್ಟ ಇದೆ.
ಈಗ ಇಷ್ಟಿದೆ ಅವ್ರ
ಆ ಕಡೆ ಧರ್ಮಸ್ಥಳದ ಕಡೆ ಒಬ್ರು ಹೆಣ್ಮಗಳು ಕೆಲಸ ಮಾಡೋಕ್ಕೆ ಅವರು ನೂರು ರೂಪಾಯಿ ಕೊಡ್ತಾರೆ, ಐವತ್ತು ರೂಪಾಯಿ ಕೊಡ್ತಾರೆ. ಶಿವಪ್ಪ ಪ್ರತಿಯೊಬ್ಬ ಹೆಣ್ಮಗಳು, ಯಾಕೆ ನಾನು ಮಂಗಳೂರಲ್ಲಿ ನೋಡಿದ್ದೀನಿ, ಆ ಸೈಡಲ್ಲೆಲ್ಲ ನಾನು ಲಾರಿ ಓಡಿಸ್ಬೇಕಾದ್ರೆ ನಾನು ನೋಡಿದ್ದೀನಿ ಜೀವನನ. ಲಾ ಒಂದು ಹೆಚ್ಚು ಕಡಿಮೆ ಒಂದು ಫ್ಯಾಕ್ಟ್ರಿ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ, ಒಂದು ಸಣ್ಣ ಕೆಲ್ಸಕ್ಕೆ ಹೋದ್ರೆ ಅಲ್ಲಿ ನಾಲ್ಕು ಸಾವಿರ ಮೂರು ಸಾವಿರ ಸಂಬಳ ಕೊಡ್ತಾರೆ. ಅವ್ರು ನಡ್ಕೊಂಡು ಐದು ಕಿಲೋಮೀಟ್ರ್ ಆರು ಕಿಲೋಮೀಟ್ರ್ ನಡ್ಕೊಬರ್ತವೆ. ಆ ಹೆಣ್ಮಕ್ಳಿಗೆ ನ್ಯಾಯ ಸಿಗಬೇಕಲ್ವಾ?
ಅಂತಂಥ ಬಡಸ್ಥಾನದ ಮಕ್ಳುಗಳಿಗೆ ಈ ಥರ ಮಾಡಿದ್ರೆ ನ್ಯಾಯ ಎಲ್ಲಿದೆ? ಏನು ಹೇಳಿ? ಅಧಿಕಾರ, ಪವರು ಅವರೇ ಮಾಡ್ಕೊಂಡು ಜೀವನ ಮಾಡಿಬಿಟ್ರೆ ನಮ್ಮ ಹತ್ರ ಏನು ನಾವು ನಾವೆಲ್ಲ ಮಾಡೋಕ್ಕಾಯ್ತದೆ ಅದನ್ನು? ಪಬ್ಲಿಕ್ಕಿಗೆ ಏನು ನ್ಯಾಯ ಕೊಡ್ತಾವ್ರೆ? ನ್ಯಾಯ ಕೊಡ್ತಾ ಇಲ್ಲ. ಇದನ್ನು ಹೇಗಾರು ಅದನ್ನು ಪ್ರೂವ್ ಮಾಡಿ ಆಫೀಸರ್ಸ್ಗಳು, ಎಂಥ ಆಫೀಸರ್ಸ್ಗಳಿಗೆ ಬಂದವ್ರೆ, ಅವ್ರುಗಳು ನಿಂತ್ಕೊಂಡು ನ್ಯಾಯ ಕೊಡಿಸ್ಬೇಕು.
ತಮ್ಮ ಹೆಸರು ಸರ್?
ಸರ್, ಕೃಷ್ಣೇಗೌಡ ಅಂದ್ಬಿಟ್ಟು.
ಸರ್, ನೋಡಿ ಸರ್.